ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Media ದ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ದೊಡ್ಮನೆಯಲ್ಲಿ ಒಂದು ದೊಡ್ಡ ಬಿರುಗಾಳಿ ಎದ್ದಿದೆ. ಈ ವಾರ ಅನಿರೀಕ್ಷಿತವಾಗಿ ಒಬ್ಬ ಸ್ಟಾರ್ ಸ್ಪರ್ಧಿ ಮನೆಯಿಂದ ಔಟ್ ಆಗಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಕನ್ನಡ ಭಾರಿ ವಿವಾದಕ್ಕೆ ಸಾಕ್ಷಿಯಾಗಿದೆ. ಒಬ್ಬ ಸ್ಪರ್ಧಿ ನಡೆದುಕೊಂಡ ರೀತಿ ಮತ್ತು ಮನೆಯ ಪ್ರಮುಖ ನಿಯಮ ಉಲ್ಲಂಘನೆ ಮಾಡಿರುವುದು ಈ ದಿಢೀರ್ ಎಲಿಮಿನೇಷನ್ಗೆ ಕಾರಣ ಎನ್ನಲಾಗಿದೆ. ಈ ಸ್ಪರ್ಧಿ ಯಾರು? ಅವರ ಮೇಲೆ ದೈಹಿಕ ಹಲ್ಲೆಯ ಗಂಭೀರ ಆರೋಪವಿದೆ. ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರಿಂದ ತೀವ್ರ ಕ್ಲಾಸ್ ತೆಗೆದುಕೊಂಡ ಈ ಸ್ಪರ್ಧಿ ಈಗ ನೇರವಾಗಿ ಮನೆಯಿಂದಲೇ ಹೊರಬಿದ್ದಿದ್ದಾರಾ? ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಹರಿದಾಡುತ್ತಿರುವ ಸುದ್ದಿಯ ಪ್ರಕಾರ ಈ ವಾರದ ಎಲಿಮಿನೇಷನ್ ಬರೀ ವೋಟಿಂಗ್ ಆಧಾರಿತವಲ್ಲ, ಇದು ಶಿಸ್ತು ಉಲ್ಲಂಘನೆಗಾಗಿ ನೀಡಿದ ಕಠಿಣ ಶಿಕ್ಷೆ. ದೊಡ್ಮನೆಯ ನಿಯಮ ಮುರಿದು ಮನೆಯಿಂದ ಹೊರಬಿದ್ದ ಆ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಅವರೇ ರಿಷಾ ಗೌಡ. ರಿಷಾ ಗೌಡ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎಂಬುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಆದರೆ ನೆನಪಿರಲಿ, ಇದು ಇನ್ನು ಅನಧಿಕೃತ ಮಾಹಿತಿ. ಅಧಿಕೃತ ದೃಢೀಕರಣಕ್ಕಾಗಿ ಕಾಯಲೇಬೇಕು. ಈ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ವಿಡಿಯೋಗೆ ಲೈಕ್, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.